ಮುಂದಕ್ಕೆ ಉತ್ತಮ ಕೆಲಸಗಳು ಈ ಸ್ಥಳದಲ್ಲಿ ನಡೀಬೇಕು. ಈ ಹಿಂದೆ ಯಾರೆಲ್ಲ ಹಿರಿಯರು ಸೇರ್ತಾ ಇದ್ರೋ, ಇಂದಿನ ತಲೆಮಾರು ಸೇರ್ತಾ ಇದೆಯೋ, ತಾವು ಒಗ್ಗೂಡಿಸಬೇಕು. ಒಗ್ಗೂಡುವಂತೆ ತಮ್ಮ ಮುಂದೆಯೂ ಹಿಂದೆಯೂ ಆದಿಶೇಷನಾಗಿ ತಾನು ಬರ್ತೇನೆ. ಕನ್ನಿಕಾ ಪರಮೇಶ್ವರಿಯ ಒಂದು ವಿಗ್ರಹ ತಮ್ಮ ಮೂಲಕವಾಗಿ ಇಲ್ಲಿ ಪ್ರತಿಷ್ಠಾಪನೆ. ಅಲ್ಲಿ ಬರುವಾಗಲೇ ತಲೆ ತಗ್ಗಿಸಿಕೊಂಡು ಬರಬೇಕು. ಹಾಗೆ ಆ ಭಾಗದಲ್ಲಿ ತನ್ನ ಬಿಂಬವನ್ನು ಪ್ರತಿಷ್ಠಾಪನೆ ಮಾಡಿಸಬೇಕು. ಅರಿವಾಯಿತ? ಅಶೌಚಾದ್ರೂ ಕೂಡ ತನ್ನ ವೃಕ್ಷದ ಎಲೆ ಈ ಕಟ್ಟಡಕ್ಕೆ ತಾಗ್ತಾ ಇದೆ. ಏನು ಅಪಶಕುನ ಆದ್ರೂ ಕೂಡ ತಾಗ್ತಾ ಇದೆ. ಆದರೆ ಈ ತನಕ ರಕ್ಷಣೆ ಕೊಟ್ಟಿದ್ದ ಆ ವೃಕ್ಷವೇ. ಹಾಗಾಗಿ ಇದನ್ನೊಂದು ಆದಷ್ಟು ಶೀಘ್ರದಲ್ಲಿ ಮಾಡಬಹುದು. ಮುಂದಕ್ಕೆ ತನ್ನ ಈ ನೆಲದ, ತನ್ನ ಕನ್ನಡದ ವೈಶಿಷ್ಟ್ಯಪೂರ್ಣವಾಗಿರತಕ್ಕಂತಹ ಪವಿತ್ರತೆಯ ಮಣ್ಣು ಇದು. ಇದು ಬೆಳಗಬೇಕು. ಕಾರಣ ಇಷ್ಟೇ, ಇಲ್ಲಿ ನಾಲ್ಕೈದು ವಾಲ್ಮೀಕಿ ಛೇದನ ಮಾಡಿ ಈ ಕಟ್ಟಡವನ್ನು ನಿರ್ಮಿಸಿದ್ದಾರೆ. ತನ್ನದಾದಂತಹ ಸಾನ್ನಿಧ್ಯವನ್ನು ಛೇದಿಸಿದ್ದಾರೆ. ಯಾವುದೇ ವಿಗ್ರಹ ಇಲ್ಲಿ ಈ ಸ್ಥಳದಲ್ಲಿ ಇರಲಿಲ್ಲ. ಒಂದು ಶಿಲೆಯಲ್ಲಿ ದೇವಿ ಸಾನ್ನಿಧ್ಯ ಎನ್ನುವಂಥದ್ದು ಈ ಸ್ಥಳದಲ್ಲಿ ಇದೆ. ಹಾಗಾಗಿ ಇದು ಆಡಂಬರದಲ್ಲಿ ದೇವಾಲಯವನ್ನಾಗಿ ನಿರ್ಮಿಸಿ ಅಂತ ಹೇಳಿದ್ದಲ್ಲ, ಯಥಾಕಿಂಚಿತ್ ರೂಪದಲ್ಲಿ ಒಂದು ಆರೂಢವನ್ನು ನಿರ್ಮಿಸಿ ಸುಬ್ರಹ್ಮಣ್ಯನಿಗೆ ತನಗೆ ಬೇಕಾಗಿರತಕ್ಕಂತಹ ಪೀಠವನ್ನು ರಚಿಸಿ ಬಿಂಬ ಪ್ರತಿಷ್ಠಾಪನಾದಿ ಧಾರ್ಮಿಕ ಸತ್ಕಾರ್ಯವನ್ನು ಮಾಡಿ ಪ್ರಾಯಶ್ಚಿತ್ತಾದಿಯನ್ನು ನಡೆಸಿಕೊಂಡು ಆ ಸಮಯದಲ್ಲಿ ಇವತ್ತು ಹುಟ್ಟಿದ ಮಗುವನ್ನು ತಾನು ಕರೆಸ್ತೇನೆ. ಇಲ್ಲಿ ತ್ರಿಪುರ ಸುಂದರಿ ರಾಜರಾಜೇಶ್ವರಿ ಇರುವಂತಹ ಸ್ಥಳ. ಎಷ್ಟೋ ದ್ರವ್ಯ ಬಂದಿದೆ, ಎಷ್ಟೋ ದ್ರವ್ಯ ಹೋಗಿದೆ, ಎಷ್ಟೋ ಬಡ ಕುಟುಂಬ ನಟನಾಗಿದ್ದಾನೆ. ಉದರದ ಮಿತ್ತ ಬಹುಕೃತ ವೇಷ. ಈ ಸ್ಥಳದಲ್ಲಿ ಉತ್ತಮ ಮನಸ್ಸಿನಿಂದ ಬಂದಾಗ ತಾನು ಅನುಗ್ರಹಿಸಿ ಕಳಿಸಿಕೊಡ್ತಾನೆ. ಮುಂದಕ್ಕೂ ಕೂಡ ಅನುಗ್ರಹಿಸ್ತಾನೆ. ಪರಿಪರಿಯಾಗಿ ತಾನು ಉತ್ತರ ಹೇಳುವುದಿಲ್ಲ. ಇದು ಅಮಣ್ಣಾಯರ ಸಮಕ್ಷಮದಲ್ಲಿ ಆದಷ್ಟು ಶೀಘ್ರದಲ್ಲಿ ಆಗಬೇಕು. ಶರವನ್ನವರಾತ್ರಿಯ ಮೊದಲು ತನಗಾಗಬೇಕು.
ಇದು ಕನ್ನಿಕೆ ತಿಳ್ಕೊಳ್ಳಿ, ಯಾವುದೇ ಒಂದು ಆಡಂಬರದ ಪೂಜೆ ಎಲ್ಲ ಬೇಡ. ಇದು ಕನ್ನಿಕೆ, ಕನ್ನಿಕೆಗೆ ಶಿಲಾಮಯ ಒಂದು ಆಲಯ, ತನಗೆ ಮೂರು ಬಿಂಬ ಪ್ರತಿಷ್ಠೆ. ಈ ಸ್ಥಳದಲ್ಲಿ ಉತ್ತರ ಹಾಗೂ ದಕ್ಷಿಣದಲ್ಲಿ ತನ್ನ ಎರಡು ಜಲನಾಗನಾಗಿ ಸಂಚರಿಸಿಕೊಂಡು ಬಂದಂತಹ ಸ್ಥಳ ಇತ್ತು, ಅದು ನಾಶ ಆಗಿದೆ. ಇಲ್ಲಿ ಇನ್ನು ಮುಂದಕ್ಕೆ ಅಭಿವೃದ್ಧಿಗೊಳಿಸುವಂತಹ ಕೆಲಸ ತನ್ನ ಚಿತ್ರರಂಗಕ್ಕೆ ಆಪಾದನೆ ಬರಲಿಕ್ಕೆ ತಾನು ಬಿಡಲಿಕ್ಕಿಲ್ಲ. ಯಾವುದೇ ಅವಘಡ, ಅಪವಾದ, ಅಪರಾಧ, ಶತ್ರುಬಾಧೆ, ಅಪಕೀರ್ತಿ, ದುಷ್ಟಾರಿಷ್ಟ, ದುರಿತ ದೋಷಗಳಿದ್ರೂ ಕೂಡ ಸಂಪೂರ್ಣ ದೂರೀಕರಿಸಿಕೊಂಡು ಒಂದು ಮಕ್ಕಳ ತಾಯಿಯಂತೆ ಇದರ ಒಳಗಡೆ ಪ್ರವೇಶ ಆಗುವಾಗ ಎಲ್ಲರೂ ಪ್ರವೇಶ ಆಗಬೇಕು. ತನ್ನ ಕಲಾವಿದರ ಮುಂದಿನ ಜನ್ಮ ನಕ್ಷತ್ರನೂ ಆಗಬಹುದು, ಹುಟ್ಟಿದ ದಿನನೂ ಆಗಬಹುದು, ಇಲ್ಲೇ ಆಚರಿಸಬೇಕು. ಇಲ್ಲದಿದ್ದರೆ ತನ್ನ ಕೋಪಕ್ಕೆ ಬಲಿಯಾಗ್ತೀವಿ ನಾವು. ತಾನು ಕಠಿಣವಾಗಿ ಹೇಳಬೇಕಾಗ್ತದೆ.